ಯಾವುದೋ ಒಂದು ಸಣ್ಣ ಸಂಘ ಅಥವಾ ಒಂದು ಸಂಘಟನೆಯನ್ನ ನೀವು ನೂರಾರು ಕೋಟಿಗಳು ಜನ ಇವತ್ತು ನಂಬಿರುವಂತ ಒಂದು ಹಿಂದೂ ಅನ್ನೋ ಧರ್ಮದ ಜೊತೆಗೆ ನೀವು ತುಲನೆಯನ್ನು ಮಾಡ್ತಾ ಇದ್ದೀರಾ. ಆಯ್ತಪ್ಪ, ನಿಮ್ಮದೇ ಸರ್ಕಾರ ಬಂದಿದೆ ಅಲ್ಲ, ನಿಮ್ಮದೇ ಮೋದಿಯವರು ಬಂದಿದ್ದಾರಲ್ಲ, ಈಗ ಹೋಗಿ ನೋಂದಣಿ ಮಾಡ್ಕೊಳ್ಳಿ ಅಲ್ಲ. ಹಾಗಾದ್ರೆ ಅಥವಾ ಯಾವುದಾದ್ರೂ ನೀವು ಇವತ್ತು ನಿಮ್ಗೆ ಹಣ ಗುರುದಕ್ಷಿಣೆ ಆಯ್ತು, ಗುರುದಕ್ಷಿಣೆ ಇವತ್ತು ನನಗೂ ಎಷ್ಟೋ ದಕ್ಷಿಣೆ ಬಂದಿದೆ ಅಂತೇಳಿ ನಾನು ಹೇಳಿದ್ರೆ ನೀವು ಒಪ್ಕೊಳ್ತೀರಾ? ಹಾಗಾದ್ರೆ ಇನ್ಕಮ್ ಟ್ಯಾಕ್ಸ್ ಅವರು ಒಪ್ಕೊಳ್ತಾರೆ ನನಗೆ? ನಾನು ಇವತ್ತೊಂದು ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದೀನಿ, ಓಕೆ, ನಮ್ಮೆಲ್ಲ ವಿದ್ಯಾರ್ಥಿಗಳು ನನಗೆ ದಕ್ಷಿಣೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಒಪ್ಕೊಳ್ತೀರಾ ನೀವು? ಅದು ಕಾನೂನಿನ ಚೌಕಟ್ಟಲ್ಲಿ ಬರೋದಿಲ್ವಾ? ಆಗಿತ್ತಲ್ಲ, ಬ್ಯಾನ್ ಆಗಿತ್ತಲ್ಲ. ಹಾಗಾದ್ರೆ
ಅದು ಬ್ಯಾನ್ ಮಾಡಿದ್ದನ್ನು ಅವರು ಹೆಮ್ಮೆ ಅಂತ ಹೇಳ್ಕೊಳ್ತಾರೆ. ಯಾಕಂದರೆ ನಿಮಗೆ ಅದನ್ನು ಬ್ಯಾನ್ ಆಗಿ ಬ್ಯಾನ್ ಇಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ.
ಅದು ಅದು ಬೇರೆ.
ಯಾಕಂದರೆ
ಪಥಸಂಚಲನದಲ್ಲಿ ಈಗ ಶೇಕಡ ಐವತ್ತರಷ್ಟು ಮಹಿಳೆಯರಿದ್ದಾರಲ್ಲ, ಹಾಗಾದ್ರೆ ಅವ್ರಿಗೆ ಯಾಕೆ ನೀವು ಮಾಡೋದಿಲ್ಲ? ಹಾಗಾದ್ರೆ ನೀವು ಮಹಿಳೆಯರನ್ನ ಒಪ್ಕೊಳ್ಳೋದಿಲ್ವಾ?
ಆರ್ ಎಸ್ ಎಸ್ ಯಾಕೆ ನೋಂದಣಿಯಾಗಿಲ್ಲ? ಈ ವಿಷಯದಲ್ಲಿ ಆರ್ ಎಸ್ ಎಸ್ನ ಮಹಾನಾಯಕ ಮೋಹನ್ ಭಾಗವತ್ ಮೊದಲ ಬಾರಿಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವರ ಹೇಳಿಕೆ ಹಿಂದೂ ಧರ್ಮ ನೋಂದಣಿಯಾಗಿಲ್ಲ ಎನ್ನುವ ಪ್ರತಿಕ್ರಿಯೆ ಅದರ ಜೊತೆ ಸೇರ್ಕೊಂಡಿದೆ. ಅಂದರೆ ಹಿಂದೂ ಧರ್ಮವನ್ನು ಆರ್ ಎಸ್ ಎಸ್ ಮಟ್ಟಿಗೆ ಇಳಿಸ್ತಾ ಇದ್ದಾರೋ ಅಥವಾ ಆರ್ ಎಸ್ ಎಸ್ ಅನ್ನ ಹಿಂದೂ ಧರ್ಮದ ಮಟ್ಟಿಗೆ ಇಳಿಸ್ ಏರಿಸ್ಕೊಳ್ತಾ ಇದ್ದಾರೋ, ಈ ಪ್ರಶ್ನೆ ಈಗ ಚರ್ಚೆಗೆ ಆರಂಭವಾಗಿದೆ. ಈ ಹಿನ್ನೆಲೆಯಲ್ಲಿ ಎಂ ಎಲ್ ಸಿ ಮಂಜುನಾಥ್ ಭಂಡಾರಿಯವರೊಂದಿಗೆ ನಾವು ಮಾತುಕತೆಯಲ್ಲಿದ್ದೇವೆ. ಸರ್, ಈ ಪ್ರತಿಕ್ರಿಯೆಯನ್ನು ಹೇಗೆ ನೀವು ತಗೊಳ್ತಾ ಇದ್ದೀರಿ?
ಸರ್, ಇದಕ್ಕೆ ಯಾವ ರೀತಿ ನಾವು ಪ್ರತಿಕ್ರಿಯೆ ಮಾಡ್ಬೇಕು ಹೇಳಿ? ಒಂದು ಧರ್ಮ ಇವತ್ತು ನೋಂದಣಿ ಆಗಿಲ್ಲ ಒಂದು ಪ್ರಶ್ನೆಯನ್ನು ಅವ್ರು ಎತ್ತಿದ್ದಾರೆ ಅಂತ ಹೇಳಿದ್ರೆ, ಇವರು ಧರ್ಮಗಳನ್ನು ನೋಂದಣಿ ಮಾಡಬೇಕು ಅನ್ನೋದು ಇವರ ತಲೆಯಲ್ಲಿ ಏನಾದರೂ ಇದೆಯಾ? ಹಾಗಾದ್ರೆ ನಾಳೆ ಹಿಂದೂ ಧರ್ಮ, ಕ್ರೈಸ್ತ ಧರ್ಮ, ಮುಸ್ಲಿಮನ್ ಪತ್ ಇದೆಲ್ಲ ಹಲವಾರು ಧರ್ಮಗಳು, ಇದೆಲ್ಲದೂ ನೋಂದಣಿ ಆಗಬೇಕು ಅಂತ ಇದೆಯಾ? ಹಿಂದೂ ಅನ್ನೋದು ಸಾವಿರಾರು ವರ್ಷಗಳಿಂದ ಬಂದಿರುವಂಥ ಒಂದು ಪದ. ಅದು ನಮ್ಮ ಜೀವನ ಶೈಲಿ. ನಾವು ಯಾವ ರೀತಿ ಬದುಕ್ತಾ ಇದ್ದೀವಿ, ಯಾವ ರೀತಿ ಬಾಳ್ತಾ ಇದ್ದೀವಿ, ಯಾವ ರೀತಿ ಬದುಕಬೇಕು ಅನ್ನೋದನ್ನು ನಮಗೆ ಹೇಳಿಕೊಟ್ಟಂಥ ಒಂದು ಹಿಂದೂ. ಆದರೆ ಆರ್ ಎಸ್ ಎಸ್ ಇವತ್ತು ನೂರು ವರ್ಷಗಳ ಹಿಂದೆ ಹುಟ್ಟಿದಂಥ ಒಂದು ಸಂಘಟನೆ. ಆರ್ ಎಸ್ ಎಸ್ ಎಷ್ಟು ಜನ ಒಪ್ತಾ ಇದ್ದಾರೆ? ಆರ್ ಎಸ್ ಎನ ತತ್ವ ಸಿದ್ಧಾಂತಗಳನ್ನು ಎಷ್ಟು ಜನ ಒಪ್ತಾ ಇದ್ದಾರೆ? ಯಾವುದೋ ಒಂದು ಸಣ್ಣ ಸಂಘ ಅಥವಾ ಒಂದು ಸಂಘಟನೆಯನ್ನ ನೀವು ನೂರಾರು ಕೋಟಿಗಳು ಜನ ಇವತ್ತು ನಂಬಿರುವಂಥ ಒಂದು ಹಿಂದೂ ಅನ್ನೋ ಧರ್ಮದ ಜೊತೆಗೆ ನೀವು ತುಲನೆಯನ್ನು ಮಾಡ್ತಾ ಇದ್ದೀರಾ. ಇದು ಸರಿಯಾ? ಈ ರೀತಿ ಒಬ್ರು ಹೇಳ್ಬೋದು ಅನ್ನೋದು ನಾವು ಕನಸು ಮನಸ್ಸಿನ ಸಹ ಊಹಿಸಿರ್ಲಿಲ್ಲ. ವಿವಿಧತೆಯಲ್ಲಿ ಏಕತೆಯನ್ನು ಕಾಣುವಂಥ ಒಂದು ಧರ್ಮ ಅದು. ಆ ಧರ್ಮವನ್ನ ನಿರ್ದಿಷ್ಟವಾದ ಕೆಲವೇ ಕೆಲವು ಮನೋವಾ ಮನುವಾದಿ ಸಂಸ್ಥೆಗಳು ನಂಬಿರುವಂಥವರು, ಯಾವುದೋ ವಿಚಾರಗಳನ್ನು ನಂಬಿರುವವರ ಸಂಘಟನೆಗೆ ಇದನ್ನು ಹೋಲಿಸುವುದು ಅತ್ಯಂತ ಹೇಯ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಅವರು ಹೇಳಿಯಾಗಿದೆ, ಯಾವ ರೀತಿ ಪ್ರತಿಕ್ರಿಯೆ ಕೊಡಬೇಕು ಅನ್ನುವಂಥ ಪ್ರಶ್ನೆ ಇರ್ತದೆ.
ಅಲ್ಲ, ಅದನ್ನೇ ನಾನು ಹೇಳ್ತಾ ಇಲ್ವ, ಯಾವ ರೀತಿ ಅವ್ರಿಗೆ ಪ್ರತಿಕ್ರಿಯೆ ಅನ್ನೋದೇ ನಮಗೆ ಒಂದು ಕ್ವಶನ್. ಯಾಕೆಂತೇಳಿದ್ರೆ ಈ ರೀತಿಯ ಒಂದು ಹೇಳಿಕೆಯನ್ನು ಕೊಡ್ತಾರೆ ಅಂತ ಯಾರು ನೆನೆಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ನಾವು ಈ ನಮ್ಮ ಪ್ರಶ್ನೆ ಏನಂತ ಹೇಳಿದ್ರೆ, ಆರ್ ಎಸ್ ಎಸ್ ಒಂದು ಸಂಘಟನೆ. ಆ ಸಂಘಟನೆ ಭಾರತದ ಸಂವಿಧಾನದ ಅನ್ನು ಒಪ್ಪುತ್ತೋ ಇಲ್ವೋ? ಅವರು ಸಂವಿಧಾನವನ್ನು ಒಪ್ತಾರೆ ಅಂತ ಹೇಳಿದ್ರೆ ಭಾರತದ ನೆಲದಲ್ಲಿರುವಂಥ ಎಲ್ಲ ಕಾನೂನುಗಳನ್ನು ಅವ್ರು ಒಪ್ಪಬೇಕು. ಇವತ್ತು ಅವರದೇ ಆದಂಥ ಪಕ್ಷ, ಭಾರತೀಯ ಜನತಾ ಪಕ್ಷ, ಇವತ್ತು ಪಕ್ಷ ನೋಂದಣಿ ಆಗಿಲ್ವಾ? congress ಪಕ್ಷ ನೋಂದಣಿ ಆಗಿಲ್ವಾ? ಇದೆಲ್ಲ ಒಂದು ಸಂಘಟನೆಗಳು ನೋಂದಣಿ ಆಗಿರುವಂಥದ್ದು. ಇವರು ಹಾಗಾದರೆ ಸಂವಿಧಾನಕ್ಕಿಂತ ಮೇಲಿರುವವರು ಇವರು. ಇವ್ರದ್ದು ಯಾರು ಲೆಕ್ಕ ಕೇಳಬಾರ್ದಾ? ಇವ್ರು ಯಾರಿಗೂ ಅಕೌಂಟೆಂಟ್ ಅಲ್ ಅಕೌಂಟೆಬಿಲಿಟಿ ಇಲ್ವಾ ಇವರಿಗೆ? ಇವ್ರು ಯಾರಿಗೂ ಉತ್ತರವನ್ನು ಕೊಡ್ಲಿಕ್ಕೆ ಇಲ್ವಾ? ಹಾಗಾದರೆ ಇದೊಂದು ಮೂಲಭೂತ ಪ್ರಶ್ನೆ. ಒಂದು ವೇಳೆ ನೀವು ಇದ್ರ ಬಗ್ಗೆ ಮಾತಾಡ್ತೀರಾ ಅಂತ ಹೇಳಿದ್ರೆ ನೀವು ಇವತ್ತು ಸಂವಿಧಾನವನ್ನು ಒಪ್ತಾ ಇಲ್ಲ. ನಾವು ಸಂವಿಧಾನ ಒಪ್ತಾ ಇಲ್ಲ. ಯಾಕೆ? ಸಂವಿಧಾನದಲ್ಲಿ ಪ್ರತಿಯೊಂದು ಕಾನೂನಿನ ಚೌಕಟ್ಟಲ್ಲಿ ಇದೆಲ್ಲ ಬರುತ್ತೆ. ಈಗ ನಾನೊಂದು ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದೀನಿ ಅಂತ ಹೇಳಬೇಕಾದ್ರೆ ಈ ವಿದ್ಯಾಸಂಸ್ಥೆಯಲ್ಲಿ ಎಲ್ಲ ಏನೇನು ಮಾಡಬೇಕು ಅಂತೇಳಿ ಒಂದು ಕಾನೂನಿನ ಚೌಕಟ್ಟಲ್ಲಿದೆ. ನಾಳೆ ಹೀಗಾದರೆ ನೂರಾರು ವರ್ಷಗಳ ಹಿಂದಿರುವಂಥ ಕಾಲೇಜುಗಳು ನಾವು ಡಿಗ್ರಿ ಕೊಡ್ತೀವಿ ಅಂತ ಹೇಳಲಿಕ್ಕಾಗುತ್ತಾ? ನಮ್ಮನ್ನು ಯಾರು ಕೊಳ್ತಾರೆ? ನಾವು ನೂರು ವರ್ಷದ ಹಿಂದೆ ಇದ್ದೀವಿ. ಆಮೇಲೆ ಇವತ್ತು ನಾನು ಪತ್ರಿಕೆಯಲ್ಲಿ ಹೇಳ್ತಾ ಇದ್ದೆ, ಸಾವಿರದ ಒಂಬೈನೂರ ಇಪ್ಪತ್ತ ಐದರಲ್ಲಿ ಬ್ರಿಟಿಷ್ ಸರ್ಕಾರ ಇತ್ತು, ನಾವು ಬ್ರಿಟಿಷರ ಮುಂದೆ ನಾವು ಹೋಗಿ ನೋಂದಣಿ ಮಾಡಬೇಕಾಗಿತ್ತ ಅಂತೇಳಿ. ನೀವು ಅವತ್ತು ನೋಂದಣಿ ಮಾಡಲಿಲ್ಲಲ್ಲ. ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂತು, ಭಾರತದ ಸಂವಿಧಾನ ಬಂತು, ಆಮೇಲಾದ್ರೂ ಹೋಗಿ ನೋಂದಣಿ ಮಾಡ್ಬೋದಿತ್ತಲ್ಲ ನಿಮಗೆ. ಆಯ್ತಪ್ಪ, ನಿಮ್ಮದೇ ಸರ್ಕಾರ ಬಂದಿದೆ ಅಲ್ಲ, ನಿಮ್ಮದೇ ಮೋದಿಯವರು ಬಂದಿದ್ದಾರಲ್ಲ, ಈಗ ಹೋಗಿ ನೋಂದಣಿ ಮಾಡ್ಕೊಳ್ಳಿ ಅಲ್ಲ. ಹಾಗಾದ್ರೆ ವಾಜಪೇಯಿ ಅವರು ಇದ್ರಲ್ಲ, ಅವಾಗ ನೋಂದಣಿ ಮಾಡ್ಬೋದಿತ್ತಲ್ಲ. ಈಗ ಈಗ ನೋಂದಣಿಯನ್ನು ಮಾಡದೇ ಇದ್ರೆ ನನ್ನ ಪ್ರಶ್ನೆ ಇಷ್ಟೇ, ಹಾಗಾದರೆ ನಿಮ್ಮ ಆರ್ ಎಸ್ ಎಸ್ ಸಂವಿಧಾನಕ್ಕಿಂತ ಮೇಲಿದೆಯಾ? ಇವತ್ತು ಮೂಲಭೂತವಾಗಿ ಏನು ಕೇಳ್ತಾ ಇದ್ದಾರೆ ಇವತ್ತು ಪ್ರಿಯಾಂಕ್ ಖರ್ಗೆ ಅವರಾಗಿರ್ಬೋದು, ನಮ್ಮ ಬಿ ಕೆ ಹರಿಪ್ರಸಾದ್, ಹಲವಾರು ನಮ್ಮ ಪಕ್ಷದ ನಾಯಕರು ಇವತ್ತು ಕೇಳ್ತಾ ಇದ್ದಾರೆ. ಒಂದೇ ಒಂದು ಮೂಲ, ನೀವು ಯಾಕೆ ಇವತ್ತು ನೋಂದಣಿ ಆಗಿತ್ತು? ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದನ್ನ ಮಾತನ್ನು ಎತ್ತಿದ್ದಾರೆ, ಎ ಸಿ ಸಿಯ ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ, ನೀವು ಯಾಕೆ ನೋಂದಣಿಯನ್ನು ಮಾಡ್ತಾ ಇಲ್ಲ? ನೋಂದಣಿಯನ್ನು ಮಾಡಿ ಅಲ್ಲ, ಜನರಿಗೆ ನೀವು ಅಕೌಂಟಬಿಲಿಟಿ ಆಗಿ ಎಲ್ಲ ನಾವೇನು ಮಾಡ್ತಾ ಇದ್ದೀವಿ. ಇವತ್ತು ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ದೀರಾ ನೀವು, ಅಥವಾ ಯಾವುದಾದ್ರೂ ನೀವು ಇವತ್ತು ನಿಮ್ಗೆ ಹಣ ಗುರುದಕ್ಷಿಣೆ ಆಯ್ತು, ಗುರುದಕ್ಷಿಣೆ ಇವತ್ತು ನನಗೂ ಎಷ್ಟೋ ದಕ್ಷಿಣೆ ಬಂದಿದೆ ಅಂತೇಳಿ ನಾನು ಹೇಳಿದ್ರೆ ನೀವು ಒಪ್ಕೊಳ್ತೀರಾ? ಹಾಗಾದ್ರೆ ಇನ್ಕಮ್ ಟ್ಯಾಕ್ಸ್ ಅವ್ರು ಒಪ್ಕೊಳ್ತಾರೆ ನನಗೆ? ನಾನು ಇವತ್ತೊಂದು ವಿದ್ಯಾಸಂಸ್ಥೆ ನಡೆಸ್ತಾ ಇದ್ದೀನಿ, ಓಕೆ, ನಮ್ಮೆಲ್ಲ ವಿದ್ಯಾರ್ಥಿಗಳು ನನಗೆ ದಕ್ಷಿಣೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಒಪ್ಕೊಳ್ತೀರಾ ನೀವು? ಅದು ಕಾನೂನಿನ ಚೌಕಟ್ಟಲ್ಲಿ ಬರೋದಿಲ್ವಾ? ನಮ್ಮ ಮೂಲಭೂತ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ನೀವು ಸಂವಿಧಾನವನ್ನು ಒಪ್ಕೊಳ್ತೀರಾ ಅಂತ ಆದ್ರೆ, ಈ ಭಾರತದ ರಾಷ್ಟ್ರ ಧ್ವಜವನ್ನು ನೀವು ಒಪ್ಕೊಳ್ತೀರಾ ಅಂತ ಹೇಳೋದಾದ್ರೆ, ನೀವು ನಮ್ಮ ಸಂವಿಧಾನದ ಇದನ್ನು ರಾಷ್ಟ್ರಗೀತೆಯನ್ನು ಒಪ್ಕೊಳ್ತೀರಾ ಅಂತ ಹೇಳೋದಾದ್ರೆ, ನೀವು ಇದನ್ನು ನೋಂದಣಿಯನ್ನು ಮಾಡ್ಕೊಳ್ಬೇಕಲ್ವಾ? ನೀವು ನೋಂದಣಿಯನ್ನು ಮಾಡ್ಕೊಳ್ದೆ ಯಾಕೆ ಅಂತ ಹೇಳಿದ್ರೆ, ಈಗ ನಾವು ಹಲವಾರು ಅವರ ನಾಯಕರ ಮಾತುಗಳನ್ನು ನಾವು ಕೇಳ್ತಾ ಇದ್ವಿ. ಅದರಲ್ಲೂ ಮೊನ್ನೆ ಮೊನ್ನೆ ಕೊಟ್ಟಂತಹ ವಿಶ್ವೇಶ್ವರ ಕಾಗೇರಿ ಅವರು, ಅನಂತ ಹೆಗಡೆ, ಅನಂತಕುಮಾರ್ ಹೆಗಡೆ ಅವರು, ಅಂದ್ರೆ ನೀವೇನನ್ನ ಸ್ಪಷ್ಟವಾಗಿ ಈ ಜನರಿಗೆ ಹೇಳಿ ಬಯಸ್ತಾ ಇದ್ದೀರಾ ನೀವು? ಈಗ ನಾವು ಎಸ್ ಒಂದೇ ಮಾತರಮನ್ನ ನಾವು ಸ್ಟಾರ್ಟ್ ಮಾಡ್ತೀವಿ, ಜನಗಣಮನದಿಂದ ಎಂಡ್ ಮಾಡ್ತೀವಿ ನಾವೆಲ್ಲರೂ. ಆದ್ರೆ ನೀವೇನು ಹೇಳ್ತಾ ಇದ್ದೀರಾ? ಜನಗಣಮನ ನಾತಿಯನ್ನು ಒಪ್ಕೊಳ್ಳೋದಿಲ್ಲ, ಈ ಕಡೆ ಒಂದೇ ಮಾತರಮ. ಹಾಗಾದ್ರೆ ಏನನ್ನ ಹೇಳಕ್ ಬಯಸ್ತಾ ಇದ್ದೀರಾ ಈ ಜನರಿಗೆ ಅಂತ ನಮ್ದು ಪ್ರಶ್ನೆ.
ಯಾರೂ ಕೂಡ ಈ ಹಿಂದೆ ಆರ್ ಎಸ್ ಎಸ್ ಬಗ್ಗೆ congress ನವರು ಕೂಡ ಮಾತಾಡಲಿಕ್ಕೆ ಹಿಂಜರಿತಾ ಇದ್ರು, ಅಥವಾ ಬೇರೆ ಯಾರೂ ಕೂಡ ಅದರ ಹಿಂದೆ ಬೀಳ್ತಾ ಇರಲಿಲ್ಲ. ಬಟ್ ಮೊದಲ ಬಾರಿಗೆ ಸಾರ್ವತ್ರಿಕವಾಗಿ ಸಾರ್ವಜನಿಕವಾಗಿ ಅದನ್ನು ಪ್ರಶ್ನೆ ಮಾಡುವ ಹಂತಕ್ಕೆ ಬಂದಿದೆ. ಅದು ಎಲ್ಲಿಯವರೆಗೆ ಅಂದರೆ ಆರ್ ಎಸ್ ಎಸ್ನ ಪ್ರಮುಖರೇ, ನಾಯಕರೇ ಅವರೇ ಅದಕ್ಕೆ ಪ್ರತಿಕ್ರಿಯೆ ಕೊಡಬೇಕಾದ ಅನಿವಾರ್ಯತೆಗೆ ಸಿಲುಕಿದ್ದಾರೆ. ಈ ಸನ್ನಿವೇಶದ ಬಗ್ಗೆ ಏನು ಹೇಳ್ತೀರಿ?
ಸರ್, ಇದ್ರ ಬಗ್ಗೆ ಪ್ರಶ್ನೆ ಎತ್ತುತ್ತಾ ಇಲ್ಲ ಅಂತ ಏನಿಲ್ಲ, ಎತ್ತುತ್ತಾ ಇದ್ವಿ, ಆದರೆ ಇದು ಮುಂದಳಿಕೆಗೆ ಬರ್ತಾ ಇರಲಿಲ್ಲ ಅಷ್ಟೇ. ಈಗ ಹಲವಾರು ಬಾರಿ ಇದರ ಪ್ರಶ್ನೆಗಳನ್ನು ಎತ್ತಿದ್ರಿ. ಇದು ಯಾಕೆ ಮೂರು ಸಲ ಇದು ಬ್ಯಾನ್ ಆಗಿಲ್ವಾ? ಇದೊಂದು ಸಂಘಟನೆ ಅಂತ ಹೇಳಿದ್ದಕ್ಕೆ ತಾನೇ ಇದನ್ನ ಬ್ಯಾನ್ ಮಾಡಿರುವಂಥದ್ದು ಆಗಿತ್ತಲ್ಲ, ಬ್ಯಾನ್ ಆಗಿತ್ತಲ್ಲ. ಹಾಗಾದ್ರೆ
ಅದು ಬ್ಯಾನ್ ಮಾಡಿದ್ದನ್ನು ಅವರು ಹೆಮ್ಮೆ ಅಂತ ಹೇಳ್ಕೊಳ್ತಾರೆ. ಯಾಕಂದರೆ ನಿಮಗೆ ಅದನ್ನು ಬ್ಯಾನ್ ಆಗಿ ಬ್ಯಾನ್ ಇಡಲಿಕ್ಕೆ ಸಾಧ್ಯ ಆಗಲಿಲ್ಲ.
ಅದು ಅದು ಬೇರೆ.
ಯಾಕಂದರೆ
ಈಗ ಈಗ ಉದಾಹರಣೆಗೆ ಕಳ್ಳತನ ಮಾಡಿದವನ್ನ ಜೈಲಲ್ಲಿ ಪರ್ಮನೆಂಟ್ ಆಗಿ ಇಡ್ತಾರ? ಅವನ್ನ ಬಿಡ್ತಾರೆ. ಅವ್ನು ನಾನು ಕಳ್ಳತನ ಮಾಡಿದ್ದೀನಿ ಅಂತೇಳಿ ಅವ್ನು ಹೇಳ್ಕೊಳ್ಳಿಕ್ಕೆ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಸಾಧ್ಯತೆ ಇದೆಯಾ? ಇಲ್ಲಲ್ಲ. ಕಾನೂನಿನ ಚೌಕಟ್ಟಲ್ಲಿ ನೀವು ಇರಬೇಕು. ಈಗ ನೋಡಿ, ನಾವು ಭಾರತದ ಸಂವಿಧಾನವನ್ನು ಒಪ್ಪಿದ ಮೇಲೆ ಅದರಲ್ಲಿ ಬರುವಂಥ ಕಾನೂನಿಗೆ ಎಲ್ಲರೂ ತಲೆಬಾಗಿರುವಂಥದ್ದು ನಮ್ಮ ಕರ್ತವ್ಯ ಆಗಿದೆ. ಅದನ್ನು ನಾವು ಮಾಡಲೇಬೇಕಲ್ವ? ಅದಕ್ಕಿಂತ ನಾವು ಮೇಲೆ ಅಂತ ಹೇಳಲಿಕ್ಕೆ ಸಾಧ್ಯ ಇದೆ ಹೇಳಿ ಹೇಳಿ ಇದು this wrong ಅಲ್ಲ. ನಾವು ಬ್ಯಾನ್ ಮಾಡಿದ್ರೆ ನಾವು ಸಂತೋಷ ಮಾಡ್ತೀವಿ ಅಂತ ಹೇಳಿದ್ರೆ ನಾನು ಜೈಲಿಗೆ ಹೋಗಿ ಬಂದು ಸಂತೋಷನ ಆಚರಣೆ ಮಾಡಲಿಕ್ಕಾಗುತ್ತಾ ಅದನ್ನು? ಅಥವಾ ಪರ್ಮನೆಂಟ್ ಅವ್ರನ್ನ ಜೈಲಲ್ಲಿ ಇಡ್ಲಿಕ್ಕಾಗುತ್ತಾ? ಆಗೋದಿಲ್ಲಲ್ಲ. ಒಂದ್ಸಲ ಮಾಡಿದ್ಮೇಲೆ ಅವ್ರನ್ನ ಬಿಡಲೇಬೇಕಾಗಿರುತ್ತೆ. ಅದೇ ರೀತಿ ಇವ್ರು ಮಾಡಿದ್ದಾರೆ, ಹೇಳಿದ್ದಾರೆ, ಹೋಗಿದ್ದಾರೆ. ಆದರೆ ನಮ್ಮ ಇಷ್ಟೇ ಪ್ರಶ್ನೆ, ನೀವು ಇವತ್ತು ನಾವು ಇಡೀ ಪ್ರಪಂಚದ ಅತಿ ದೊಡ್ಡ ಎನ್ ಜಿ ಒ ಅಂತ ನೀವು ಹೇಳ್ತಾ ಇದ್ದೀರಾ. ನಾವು ನಿಮ್ಮ ಹತ್ರ ಕೇಳ್ತಾ ಇರೋದಷ್ಟೇ, ಹೌದಪ್ಪ, ನಿಮ್ಮಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ, ಅವ್ರು ಯಾವ ರೀತಿ ನಿಮ್ಮ ಸದಸ್ಯ ನೋಂದಣಿಯನ್ನು ಮಾಡ್ತಾ ಇದ್ದೀರಾ, ನೀವು ಎಲ್ಲಿ ಹಣವನ್ನು ಖರ್ಚು ಮಾಡ್ತಾ ಇದ್ದೀರಾ, ನಿಮ್ಮ ಆಸ್ತಿ ನಿಮ್ಮ ಈಗ ಯಾಕೆಂದರೆ ನಾವೇ ನಿಮ್ಮ ನಮಗೆ ಕೊಡಿ ಅಂತ ಕೇಳ್ತಾ ಇಲ್ಲ, ಈ ಜನರಿಗೆ ಹೇಳಿ ನೀವೇನು ಮಾಡ್ತಾ ಇದ್ದೀರಾ. ಆಯಿತು, ಗುರುದಕ್ಷಿಣೆ ಯಾರು ಕೊಟ್ಟಿದ್ದಾರೆ, ಯಾರ್ಯಾರು ಕೊಡ್ತಾ ಇದ್ದಾರೆ, ಅದಕ್ಕೊಂದು ಅಕೌಂಟ್ ಬೇಕಲ್ಲ, ಅದನ್ನು ಕೊಡಿ ಅಂತ ಕೇಳ್ತಾ ಇರೋದು. ಅದರಲ್ಲಿ ಏನು ತಪ್ಪಿದೆ? ಆಮೇಲೆ ಇನ್ನೂ ಒಂದು ನಾನು ಹೇಳ್ತಾ ಇದ್ದೆ, ಯಾರೋ ಮೊನ್ನೆ ನನಗೆ ನಾನು ಟಿ ವಿಲಿ ನೋಡ್ತಾ ಇರಬೇಕಾದ್ರೆ ನಾವು ಆರ್ ಎಸ್ ಎಸ್ ಪಥಸಂಚಲನೆ ಮಾಡೋದು ಏನಕ್ಕೆ ಅಂತ ಹೇಳಿದ್ರೆ ಅದು ಶಿಸ್ತು ಕಲಿಸ್ಲಿಕ್ಕೆ ಅಂತೇಳಿ. ಕಲಿಸಿ ಹಾಗಾದ್ರೆ ಹಾಗಾದ್ರೆ ಲಾಠಿ ಯಾಕೆ ಇಟ್ಕೊಳ್ಳೋದು ನೀವು? ಶಿಸ್ತನ್ನ ಕಲಿಸ್ಬೇಕು ಅಂತಂದ್ರೆ ಲಾಠಿ ಯಾಕೆ ಇಟ್ಕೊಳ್ತೀರಿ ಅಂತ ನನ್ನ ಪ್ರಶ್ನೆ. ಅಪ್ಪ, ಲಾಠಿ ಬಿಟ್ಟು ಬಿಡಿ. ಹಾಗಾದ್ರೆ ಪಥಸಂಚಲನದಲ್ಲಿ ಈಗ ಈ ಶೇಕಡ ಐವತ್ತರಷ್ಟು ಮಹಿಳೆಯರಿದ್ದಾರಲ್ಲ, ಹಾಗಾದ್ರೆ ಅವ್ರಿಗೆ ಯಾಕೆ ನೀವು ಮಾಡೋದಿಲ್ಲ? ಹಾಗಾದ್ರೆ ನೀವು ಮಹಿಳೆಯರನ್ನ ಒಪ್ಕೊಳ್ಳೋದಿಲ್ವಾ? ಅಲ್ಪಸಂಖ್ಯಾತರನ್ನ ಒಪ್ಕೊಳ್ಳೋದಿಲ್ಲ, ಮಹಿಳೆಯರನ್ನ ಒಪ್ಕೊಳ್ಳೋದಿಲ್ಲ ನೀವು, ಮತ್ತೆ ಯಾರನ್ನು ನೀವು ಒಪ್ಕೊಳ್ಳೋದು ಹೇಳಿ? ಆಕೆ ಇನ್ನೊಂದು ವರ್ಗದ ಜನರನ್ನು ಒಪ್ಕೊಳ್ಳೋದಿಲ್ಲ ನೀವು. ಹಾಗಾದ್ರೆ ನಿಮ್ಮ ಮನಸ್ಥಿತಿ ಏನು ಅಂತ ನಾನು ಕೇಳ್ತಾ ಇರೋದು ಅವರನ್ನು.
ಸೊ ಜಗತ್ತಿನ ಅತಿ ದೊಡ್ಡ ಎನ್ ಜಿ ಒ ಎಂದು ಹೇಳಿಕೊಳ್ಳುವ ಆರ್ ಎಸ್ ಎಸ್ ಮುಖ್ಯವಾಗಿ ಮಾಡಬೇಕಾದ್ದು ನಿಮ್ಮ ದೊಡ್ಡದು ಅನ್ನುವುದಕ್ಕೆ ಏನು ದಾಖಲೆ ಕೊಡ್ತೀರಿ ಅನ್ನುವಂಥದ್ದು. ಇದೇ ಪ್ರಶ್ನೆಯನ್ನು ಮಂಜುನಾಥ್ ಭಂಡಾರಿ ಅವರು ಎತ್ತಿದ್ದಾರೆ. ಹಾಗೆ ಇದು ಸಾರ್ವತ್ರಿಕವಾಗಿ ಚರ್ಚೆಯ ವಿಷಯವಾಗಿದೆ. ಈ ಪ್ರಶ್ನೆಯೊಂದಿಗೆ ಇವತ್ತಿನ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ನಿರಂತರವಾಗಿ ನೋಡ್ತಾ ಇರಿ sanmarga news, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.